ನಮಸ್ಕಾರ ಎಲ್ಲರಿಗೆ ನಮಸ್ಕಾರ. ನಮ್ಮ ಮಂದಿಗೆ ಏನ್ ಹೇಳಪ್ಪ ಅಂತಂದ್ರ, ಇವತ್ತ ನಮ್ಮ ಪ್ಲಾಟಿಗೆ ನೀವು ನೋಡ್ಬೋದು 32 ದಿನ ಆಗೈತಿ. ಈಗ ನಾವು GA ತಗೊಳ್ಳೋದ್ರಿಂದ ಏನ್ ವಿಡಿಯೋ ಐತಿ ಅಲ್ಲಿ ಹಿಡಿದು ವಿಡಿಯೋ ಮಾಡ್ಬೇಕಿತ್ತು. 25 ದಿನ ತನಕ ವಿಡಿಯೋ ಮಾಡಿದ್ವಿ. ಇನ್ನು ಮುಂದಿನ ವಿಡಿಯೋ ನಾವು GA ತಗೊಳ್ಳೋರದಿ ಅಂತಾನು ಹೇಳಿದ್ವಿ. ಅದ್ರ ಪ್ರಕಾರ ನಾವು ತಗೊಂಡಿವಿ. ಇನ್ನು ಅದ್ರ ರಿಸಲ್ಟ್ ಬರೋತನ ನಾವು ಕಾಯ್ಕೊಂಡ ವಿಡಿಯೋ ಮಾಡ್ಬೇಕಂತ ಹೇಳಿತ್ತು. ಇವಾಗ ನಮ್ಮದು GA result ಚಲೋ ಕೊಟ್ಟೈತಿ. ಅದರ 25 ದಿನಕ್ಕೆ ನಾವು ಹೊಡ್ಕೊಂಡು 26ನೇ ದಿನಕ್ಕೆ GA ತೊಗೊಂಡಿದ್ವಿ. ಅದ್ರ ರಿಸಲ್ಟ್ ನೀವು ಈಗ ಸದ್ಯ ನಾನು ತೋರಿಸ್ತೀನಿ. ಆಮೇಲೆ ಅದನ್ನ ಯಾವ ಥರ ತೊಗೊಂಡೆ ಅನ್ನೋದನ್ನ ನಾ ಹೇಳ್ತೀನಿ. ಈಗ ಫಸ್ಟ್ ನೀವು ರಿಸಲ್ಟ್ ನೋಡ್ರಿ, ತೋರಿಸ್ರಿ ಇಲ್ಲಿ ಹಿಂಗೆ ಆಕೈತಿ ಅಂತೇಳಿ. ಇಲ್ಲಿ ತೋರಿಸ್ರಿ. ಇಲ್ಲಿ ನೋಡ್ಬೋದು ನೀವು ಬಂಚಸ್ ಯಾವ ತರ ರೆಕ್ಕೆಗಳು ಬಿಚ್ಚಾವಂತನೂ ನೋಡ್ಬೋದು. ಆಮೇಲೆ ಎಷ್ಟು ಉದ್ದ ಹಿಗ್ಗೈತೆ ಅಂತನೂ ನೀವು ನೋಡ್ಬೋದು ಇಲ್ಲಿ ತನ. ಇಷ್ಟು ರಿಸಲ್ಟ್ ಬರ್ಬೇಕಾದ್ರ ನಾ GA ಯಾವ ತರ ತಗೊಂಡೇನಪ್ಪ ಅಂತ ಹೇಳ್ಬೇಕಂದ್ರೆ, ಈಗ ನಾವು ಮೊದಲು ಯಾವ ತರ ತಗೊಂಡಿದ್ವಿ ಅಂತ ನಾವು ಮೊದ್ಲಿನ ನೋಡೋದಾದ್ರೆ ಏನಾಗ್ತಿತ್ತು, ಮೊದಲ 20 ppm GA ನ ತಗೋತಿದ್ವಿ. ಆದ್ರೆ ಏನ್ ಮಾಡ್ತಿದ್ವಿ, ಒಂದ್ಸಲ ಹೊಡ್ಕೋತ ಹಿಂಗ್ ಹೋಗಿ ಬಿಡ್ತಿದ್ವಿ. ಅದೇನಾಗ್ತಿತ್ತು, ಈ ಸೈಡ್ ಗೊನಿಗೆ ಬಡಿತು ಅಥವಾ ತಪ್ಪಲ್ ಮರಿ ಆಯ್ತಂದ್ರ ಈ ಸೈಡ್ ಗೊನಿಗೆ ಹತ್ತಿಲ್ಲಾಗಿತ್ತು. ಹಿಂಗಾಗಿ ನಾವ್ ಏನ್ ಮಾಡಿದ್ವಿ, ಈ ಸಲ ಏನ್ ಎಕರೆ ಡೋಸಿಗೆ ನೀರ್ ಹತ್ತೈತಲ್ಲ, ಮೊದಲ ನಾವ್ ಎಕರೆಕ 300 ಹೊಡಿತಿದ್ವಿ. ಆದ್ರೆ ಇದನ್ನ ಡಬಲ್ ಮಾಡ್ಕೊಂಡಿವಿ, ಈ ಸಲ 600 ಮಾಡ್ಕೊಂಡಿವಿ. 600 ಮಾಡ್ಕೊಂಡ ಒಂದ್ ಸಾಲ್ನ್ಯಾಗ ಈಗೇನ್ ಈ ಸಾಲ್ನ್ಯಾಗ ಹೋಗಿರ್ತೀವಲ್ಲ, ಅದ ಸಾಲ್ನ್ಯಾಗನ ವಾಪಸ್ ಬರೋದು. ಯಾಕಂದ್ರ ಇಲ್ಲಿ ನೀವು ತೋರಿಸಿ, ಇದೇನ್ ಈ ಸೈಡ್ ಹೋಗು ಮುಂದಾಗ ತಪ್ಪಲ್ ಮರಿ ಆಗಿರ್ತೈತಿ. ಈ ಸರ ನೀವು ಈ ಸೈಡ್ ನೀವು ಬರೋ ಮುಂದಾಗ ಫ್ಯಾನಿನ ಗಾಳಿಗೆ ತಪ್ಪಲ್ ಹೊಳಾನ ಈ ಗೊನಿ ಚಂದಂಗೆ ತೊಯ್ತೈತಿ. ಇಲ್ಲಿ ನೋಡ್ಬೋದು, ಇದು ಓಪನ್ ಐತಿ, ಇದು ತೊಯ್ತೈತಿ, ತಪ್ಪಲ್ ಮರಿದೇನೈತಿ ತೊಯ್ಯಂಗಿಲ್ಲ. ಹಿಂಗಾಗಿ ಗೊನಿ ಹಿಗ್ಗೋದು ಸ್ವಲ್ಪ ಕಡಿಮೆ ಅನಿಸ್ತಿತ್ತು. ಈಗ ನೋಡ್ಬೋದು ನೀವು ಒಂದೇ GA ಒಳಗೆ ನಮ್ದು ಯಾವ ತರ ಗೊನಿ ಹಿಗ್ಗೈತೆ ಅಂತ ನಾ ತೋರ್ಸೀನಿ. ಇನ್ನ GA ಯಾವ ತರ ನಾ ಹೊಡ್ಕೊಂಡೇನಿ ಅಂತ ನೋಡ್ಬೇಕಾದ್ರೆ, ಈಗ ನಾವು 25 ದಿನಕ್ಕೆ 20 ppm ನ GA ಹಾಕೊಂಡೇನ. ಆದ್ರ ಅದ್ರ ಜೊತೆ ಈಗ ನಾವು ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರ, ಈಗ ನೀರಿನ ನಮ್ಗೆ ಎಷ್ಟು ನೀರ್ ಹತ್ತೈತಿಲ್ಲ, ಆ ನೀರಿನ ತಕ್ಕಂಗ ನಾವು ಏನು ಸಿಟ್ರಿಕ್ ಆಸಿಡ್ ಬಳಸ್ತಿವೋ ವಿನಿನ್ ಬಳಸ್ತೀವೋ, ನಾವು ಬಳಸಿ ಸಿಟ್ರಿಕ್ ಆಸಿಡ್ ಬಳಸ್ತೀವಿ. ಅದ್ರ pH minimum pH 7.5 ತನಕ ಬರುತ್ತನಾರೆ ನಾವು pH ತಕ್ಕೋಬೇಕಾಗತ್ತೆ. ಯಾಕಂದ್ರೆ ಇಲ್ಲಾಂದ್ರೆ ಅದ್ರ GA result ನಮಗೆ ಚೆನ್ನಾಗಿ ಸಿಗೋದಿಲ್ಲ. ಹಿಂಗಾಗಿ ನಾವು GA result ತಗೋಬೇಕಂತ ಚಲೋ ತಂಗಿ ಅದ್ರ pH ತಕೊಂಡ ಅದೆಷ್ಟು ನೀರ್ ಹತ್ತೋ ಅಷ್ಟು ನೀರ್ ಹಾಕೊಂಡ್ ಬಳಕ ನಾವು ಸಿಟ್ರಿಕ್ ಆಸಿಡ್ 125 ಗ್ರಾಮ್ ಸಿಟ್ರಿಕ್ ಆಸಿಡ್ ಹಾಕೊಂಡಿವಿ. ಅಷ್ಟ್ರ ನಮ್ಮ ನೀರಿನ pH correct ಆಗೈತಿ ನಾವು ಮಾಡ್ಕೊಂಡಿವಿ. ನಿಮ್ ನೀರಿನ ತಕ್ಕಂಗ ನೀವು pH ತಕೋರಿ. ಇನ್ನು ನೆಕ್ಸ್ಟ್ ಹೇಳ್ಬೇಕಂದ್ರೆ, ಅದೇನ್ ಸಿಟ್ರಿಕ್ ಆಸಿಡ್ ಹಾಕ್ತಿವಲ್ಲ, ಸಿಟ್ರಿಕ್ ಆಸಿಡ್ ಹಾಕಿಂದ ಒಂದು 10ರಿಂದ 15 ನಿಮಿಷ ಬಿಡ್ಬೇಕಾಗೈತಿ. ಯಾಕಂದ್ರೆ ಅದೆಲ್ಲದ್ರ ಜೊತೆನೂ ಕೂಡಿ ಎಲ್ಲ ಒಂದೇ ಪೇಜ್ ಆಗ್ಬೇಕು ನೀರು. ಅಲ್ಲಿ ತನಕ ಬಿಟ್ಕಿಸಿಂದ್ರ ನಾವು ಅದ್ರೊಳಗೆ GA 20 ppm ಅಂದ್ರೆ 100ಕ್ಕೆ 2 ಗ್ರಾಮ್ GA ನಾವು ಹಾಕೊಂಡಿವಿ. ಅಷ್ಟು ಹಾಕೊಂಡು ಅದೇನು 600 ಲೀಟರ್ ನೀರು ಹತ್ತೈತಲ್ಲ, ಅದಕ್ಕೆ ನಾವು 12 ಗ್ರಾಮ್ GA ಹಾಕೊಂಡಿವಿ. ಇನ್ನು ಅದ್ರ ಜೊತೆ ನಾವು ಸಿವೀಡ್ ಅಂತ ಏನು ಹಾಕೊಂಡ್ವಿ, ಬಯೋಜಮ್. ಬಯೋಜಮ್ ಏನ್ ಮಾಡ್ತಪ್ಪ ಅಂತಂದ್ರೆ, ಈಗ ನಮ್ಮ ಗೊನಿಗೆ ಬೇಕಾಗಿರ್ತಕ್ಕ ಹಿಗ್ಲಾಕ ಏನ್ ಬೇಕಲ್ಲ ಆಹಾರ, ಅದ ಡೈರೆಕ್ಟ್ ಆಗಿ ಸಿವಿಡ್ ಮುಖಾಂತರ ಈಗ ಎಲಿ ಮುಖಾಂತರ ಗಿಡಕ್ಕೆ ಕೊಡ್ತೈತಿ. ಹಿಂಗಾಗಿ ನಾವು ಸಿವಿಡ್ ಅಂತ ಹೇಳಿ ಅದನ್ನೊಂದು ಇದು ಬಳಸ್ಕೊಂಡಿವಿ, ಬಯೋಜಮ್ ಅಂತ ಹೇಳಿ. ಬಯೋಜಮ್ ಕ್ರಾಪ್ ಪ್ಲಸ್ ಅಂತ ಬರ್ತೈತಿ. ಅದನ್ನ 100 ಲೀಟ್ರಿಗೆ 200 ml ನಾವು ಬಳಸ್ಕೊಂಡಿವಿ.
ಇನ್ನು ನೆಕ್ಸ್ಟ್ ಅಮಿನೋ ಆಸಿಡ್ ಬೇಸ್ ಈಗ ಅಡ್ಮಿನೋ ಅಂತ ಬರ್ತೈತಿ. ಏನು ಬಯೋ ಗ್ರೂಪ್ ಇದು ಗ್ರೂಪ್ದವ್ರದ, ಅದು ಜೈವ ಶಕ್ತಿದವ್ರದ್ದು ಅಡ್ಮಿನೋ ಅಂತ ಹೇಳಿ ಬರ್ತೈತಿ. ಅದು ಅಮಿನೋ ಆಸಿಡ್ ಬೇಸ್ ಐತಿ, ಗೊನಿ ಹಿಗ್ಲಾಕ ಮತ್ತು ಸ್ವಲ್ಪ ರೆಕ್ಕೆಗಳು ಬಿಚ್ಚಲಕ ಹೆಲ್ಪ್ ಮಾಡ್ತೈತಿ ಅಂತೇಳಿ ಅದನ್ನೊಂದು ಬಳಸ್ಕೊಂಡಿವಿ. ಅದನ್ನು ಚಲೋ ರಿಸಲ್ಟ್ ಸಿಕ್ಕೈತಿ ನಮಗೆ, ಯಾವುದೇ ತೊಂದರೆ ಆಗಿಲ್ಲ. ಇನ್ನು ಅದ್ರ ಜೊತೆ ನಾವು ಫಂಗಿಸೈಡನ್ನು ಬಳಸ್ಕೊಂಡಿವಿ. ಯಾವುದಪ್ಪ ಅಂತಂದ್ರೆ ಕರ್ಜಟ. ಕರ್ಜಟ ಏನು ಭಾಳ ಬಳಸಬೇಕಂತೇನಿಲ್ಲ, ನೀವು ಸಪ್ರೇಟ್ ಒಂದು ಕೈ ಹೊಡಿತೀನಿ ಅಂದ್ರೆ ಹೊಡ್ಕೋಬೋದು. ಬಟ್ ನಾವೇನು ಮಾಡಿವಿ, ಮಳೆ ಒಂದು GA ಹೊಡ್ಲಾಕ ಅವಕಾಶ ಕೊಟ್ಟೈತೆ ಅಂತ ಹೇಳೇನ ಅದ ಇದ್ರೊಳಗೆ GA ಹೊಡ್ಕೊಳ್ಳೋದ್ರ ಸಂಬಂಧ ನಾವು GAದಾಗ ಒಂದು 1.5 ಗ್ರಾಮ್ದ್ರ ಕರ್ಜಟ್ ಹಾಕೊಂಡಿವಿ. ಅದ್ರ ನಮ್ಗೆ ಡೌನಿ ಏನೂ ಪ್ರಾಬ್ಲಮ್ ಅನ್ಸಿಲ್ಲ. ಇನ್ನೊಂದೇನು ಇದು ಎಡ್ಮಿನೂ ಹಾಕೊಂಡಿವಲ್ಲ, ಅಮಿನೋ ಆಸಿಡ್ ಬೇಸ್ಡ್ ಐತಿ, ಬಟ್ ಅದಕ್ಕೆ ಡೌನಿ ಅದು ಇವು ಯಾವುದೋ ರೋಗ ಬರುವ ಚಾನ್ಸಸ್ ಕಡಿಮೆ ಐತಿ. ಇದರಿಂದ ನಾವು ಈ ಸಲ ಯಾವುದು ಸೂಪರ್ ಶಕ್ತಿ ಯಾವ್ದು ಬಳಸ್ಕೊಳ್ಳಿಲ್ಲ. ಅದ್ರ ಸಂಬಂಧ ನಾವು ಅಡ್ಮಿನು ಬಳಸ್ಕೊಂಡಿವಿ, ರಿಸಲ್ಟು ಚಲೋ ಸಿಕ್ಕೈತಿ ಈ ಸಲ. ಇನ್ನು ಇದನ್ನ ನಾವು ಒಂದ್ರಾಗ ಎರಡು ಸಲ ಹಾಕೋದ್ರಿಂದ ಇನ್ನು ವರ್ಷದಕ್ಕಿಂತನೂ ಚಲೋ ರಿಸಲ್ಟ್ ಸಿಕ್ಕೈತಿ ಅಂತೇಳಿ ನಾವು ಹೇಳತ್ತೇನೆ. ಇಲ್ಲಿ ತೋರಿಸ್ತೀನಿ ನಾನು ಸರಿ ಬನ್ನಿ. ಇನ್ನು ಪಡದ ಕೆನೋಪಿನೂ ತೋರಿಸ್ರಿ, ತುದಿ ತೋರಿಸ್ತೀವಲ್ಲ, ಚಲೋ ಐತಿ. ಇನ್ನು ನೆಕ್ಸ್ಟ್ ಹೇಳ್ಬೇಕಂತಂದ್ರ ಈಗೇನ ನಾವು ಇಲ್ಲಿ ತನ ಮಾಡ್ಕೊಂಡಿವಿ 26ನೇ ದಿನಕ್ಕೆ GA ತೊಗೊಂಡಾಗ ಅದ್ರಾಗ ನಾವು ಕರ್ಜೆಂಟ್ ತೊಗೊಂಡಿವಿ. ಅವನಿ ಬರಲ್ದಂಗ ನಾವು GAದಾಗ ಏನು ಕ್ರಮ ತೊಗೊಂಡಿವಿ ಅನ್ನೋದು ನಾವು ಹೇಳಿವಿ. ಇನ್ನು ಮುಂದಿನ ವಿಡಿಯೋದಾಗ ಏನೈತಿ, ಅದ್ರಾದ ಬಳಿಕ ನಾವು ಎಷ್ಟು ಡೌನಿ ಸ್ಪ್ರೇ ಮತ್ತು ಇನ್ನು ಕೊಳ್ಳೆ ರೋಗಿನ ಸಂಬಂಧ ಏನು ತಗೋಬೇಕು, ಮತ್ತು ನೆಲಕ್ಕೆ ಫ್ಲವರಿಂಗ್ ಕಿಂತ ಮೊದಲೇ ಏನು ಬಿಡ್ಬೇಕು, ಅದನ್ನೆಲ್ಲ ನಾವು ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಈಗ ಸದ್ಯಕ್ಕೆ ಏನೈತಿ, ನಾವು GA ಯಾವ ರೀತಿ ತೊಗೊಂಡನು, GA result ಯಾವ ಥರ ನಮ್ಗೆ ಸಿಕ್ಕೈತಿ ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಹೇಳೀನಿ. ಅದ್ರ ರಿಸಲ್ಟು ನನಗೆ ಚಲೋ ಅನ್ಸೈತಿ. ಇನ್ನು ಅದು ಇದು ಕಾಸ್ಟ್ಲಿ ಬಳಸೋಕ್ಕಿಂತನೂ ನಾವು ಕಡಿಮೆ ಖರ್ಚಿನೊಳಗನ ಒಂದು ಚಲೋ ರಿಸಲ್ಟ್ ತೊಗೊಂಡೇವು ಅಂತ ನಮ್ಗೆ ಅನ್ಸೈತಿ. ನಮಸ್ಕಾರ.